ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಶೀರ್ಷಿಕೆ 2, ಗುರು. ಇದನ್ನು ಬರೆದ ಕವಿ ಎಂ ಅಕ್ಬರ್ ಅಲಿ. ನೀನಾಗಿರುವೆ ಸಾಕ್ಷಾತ್ ಪರಬ್ರಹ್ಮ, ನೀನಾಗಿರುವೆ ಸಾಕ್ಷಾತ್ ಪರಬ್ರಹ್ಮ, ಕೈ ಹಿಡಿದು ನಡೆಸು ನೀನಮ್ಮ, ಕೈ ಹಿಡಿದು ನಡೆಸು ನೀನಮ್ಮ. ನೀ ನೆಲೆಸಿರುವ ಈ ಹೃದಯ ಮಂದಿರ, ನೀ ನೆಲೆಸಿರುವ ಈ ಹೃದಯ ಮಂದಿರ ಸದಾ ಸುಂದರ ಸುಂದರ ಸುಂದರ, ಸದಾ ಸುಂದರ ಸುಂದರ ಸುಂದರ. ಮುಳುಗಿ ಹೋಗಿರುವೆನ ಭವ ಸಾಗರದಲ್ಲಿ, ಮುಳುಗಿ ಹೋಗಿರುವೆನ ಭವ ಸಾಗರದಲ್ಲಿ, ಮನ ನೆಲೆಯಾಗಬೇಕಾಗಿದೆ ನಿನ್ನಲ್ಲಿ, ಮನ ನೆಲೆಯಾಗಬೇಕಾಗಿದೆ ನಿನ್ನಲ್ಲಿ, ಕೇವಲ ನಿನ್ನಲ್ಲಿ. ಬಿಡಿಸಿನಿ ಮನಸ್ಸಿನ ಭ್ರಾಂತಿ, ಬಿಡಿಸಿನಿ ಮನಸ್ಸಿನ ಭ್ರಾಂತಿ, ಕಾಪಾಡು ನೀಡಿ ಚಿತ್ತಕ್ಕೆ ಶಾಂತಿ, ಕಾಪಾಡು ನೀಡಿ ಚಿತ್ತಕ್ಕೆ ಶಾಂತಿ. ನಂಬಿ ಬಂದವರ ನೀ ರಕ್ಷಿಸಯ್ಯ, ನಂಬಿ ಬಂದವರ ನೀ ರಕ್ಷಿಸಯ್ಯ, ಕರ ಮುಗಿದು ಬೇಡುವೆ ನಿನ್ನ ಮರೆವು ಕೂಡದಯ್ಯ, ಕರ ಮುಗಿದು ಬೇಡುವೆ ನಿನ್ನ ಮರೆವು ಕೂಡದಯ್ಯ.